ಯವ್ವ ಮಗಳ, ಇವು ಇಡ್ಲಿ ಅದನ್ನ ಬಡ ಬಡ ತೆಗಿತೀನಿ. ಅಲ್ಲಿ ಜಗ್ಗಿ ಜನ ಇವ ಇಡ್ಲಿ ಅಂತ ಒಡಿ ಅಂತ ಒಡಿ ಅಂತ ಆಗ್ಯಾವು. ಆ ಯಾರ ಕೆಲಸದರಿಗೆ ಹೇಳವ, ಅವ್ರಿಗೆ ಬಡ ಬಡ ದೋಸೆ ಹಾಕನ್ನ. ಅಲ್ಲಿ ನೋಡು ಎಷ್ಟು ಜನ ಬಂದಾರ ಗಿರಾಕಿಗಳು. ರೀ, ಅಲ್ಲಿ ಹೋಗ್ರಿ, ಅಲ್ಲಿ ಏನ್ ನೋಡ್ರಿ ಒಟ್ಟು ಬಡ ಬಡ.
ಯೋ, ಅಲ್ಲಿ ಏನು ನೋಡಪ್ಪ ಗಿರಾಕಿಗಳಿಗೆ, ಇಲ್ಲಿ ಇಡ್ಲಿ ಹಾಕತ್ತ, ಇಡ್ಲಿ ತಕೊಡ್ತೀನಿ. ಹೊಡಿ ಅವು ನೋಡು, ಯಾರು ಏನೇನು ಆರ್ಡರ್ ತಗೊಬೇಡ ಬೇಡ, ಏನು ಬೇಕು ನೋಡಿ ಬೇಡ ಬೇಡ, ನೀವು ನಿಂದ್ರ ಬೇಡ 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 ಬೇಡ, ಚಕ ಚಕ ಇರ್ಬೇಕು ಕೈ ಹಂಗ.
ಅಪ್ಪ, ನೀವು ಇಲ್ಲಿ ನಿಂದ್ರಬೇಡ್ರಿ, ಹೋಗ್ರಿ ಅಲ್ಲಿ ಗಲ್ಲಪೆಟ್ಟಿಗೆ ಅಂತ ಹೋಗ್ರಿ. ನೀವು ಯಾಕೆ ಒಳಗ್ ಬಂದ್ರಿ ನೀವು?
ಯವ್ವ ಮಗಳ, ನಾನು ನಿನ್ನಂತಲ್ಲಿ ಮಾತಾಡಕ್ ಬಂದೀನಿ ಯವ್ವ, ಒಂಚೂರು ಮಾತಾಡಕ್ ಪುರ್ಸೊತ್ತಿಗಿಲ್ಲ ನೋಡು. ರಾತ್ರಿ ಆಗತ್ಲೆ ಅವು ನಾಳೆದಕ್ಕೆಲ್ಲ ರೆಡಿ ಮಾಡಕ್ ನಿಂದಿರ್ತಿದ್ದಿ. ಮುಂಜಾನೆ ಆಗತ್ಲೆ ಇನ್ನ ಬೆಳಗ ಮುಂಜಾನೆ 3 ಗಂಟೆ ಕೈ ಎದ್ದು ಇವು ಅಷ್ಟು ಚಟ್ನಿ ರುಬ್ಬೋದು ಅದು ಇದು ಅಂತ ನಿಂದಿರ್ತಿದ್ದಿ. 5 ಗಂಟೆ ಆಗತ್ಲೆ ಗಿರಾಕಿಗೂ ಶುರು ಹಾಕಾರ ಇಡ್ಲಿ ಅದು ಇದು ಅಂತಂದು ಚಾ ಅಂತಂದು. ಒಂದು ಚೂರು ನಿನಗೆ ಕುಟ ಮಾತಾಡಕ್ ಪುರ್ಸೊತ್ತಿ ಇಲ್ದಂಗಾಗಿತ್ತು. ಅದಕ್ಕೆ ಒಂಚೂರು ಹಂಗೆ ಬಿಡು ಮಾಡ್ಕೊಂಡು ಒಂಚೂರು ಬಂದೆ. ಅಲ್ಲ ಮಗಳ, ಈ ನಿನಗೇನೆ ಪುರ್ಸೊತ್ತಿಲ್ಲ, ಹುಡುಗ್ರು ಇಲ್ಲದವು ಅಂದಂಗೆ ಹುಡುಗರದ್ದು ಸಾಲಿದ ಏನು ವಿಚಾರ ಮಾಡಿದಿ ಏನು? ಈ ಇದಂತೂ ಬಾಡಿಗೆ ತಗೊಂಡೆ ಬಿಡು, ಇದ್ರ ಬಾಡಿಗೆ ಎಷ್ಟು ಏನು ಹೇಳವಲ್ಲಿ ನಿನ್ನಂಗ.
ಅಪ್ಪ, ಅದು ಸಣ್ಣದಕ್ಕಿತ್ತಲ್ಲ, ಜನ ಜಗ್ಗಿ ಬಂದ್ರು ಕುಂದ್ರಕ್ ಹಾಕಿದ್ದಿಲ್ಲ, ನಿಂದ್ರಕ್ ಹಾಕಿದ್ದಿಲ್ಲ. ಇಲ್ಲಿ ನೋಡ್ತಿಲ್ಲ, ಅಲ್ಲಿ ಹೊರ ಟೇಬಲ್ ಹಾಕಿ ಕುಂದ್ರಿಸಿವಿ. ಜನ ಜಗ್ಗಿ ಜನ ಬರಾಕತ್ತಾರ ಗಿರಾಕಿಗಳು. ಅಂದಂಗ ಹುಡುಗರ್ದು ಚಿಂತೆ ಬಿಟ್ಬಿಡು, ಇನ್ನ 2 ತಿಂಗಳ ಸಾಲಿ ಸೂಟಿ ಐತಿ. ನಾನು ಅಲ್ಲಿ ಒಬ್ರಿಗೆ ಹೇಳಿನಿ, ಅದು ಒಂದೇನ ಚಲೋ ಐತಂತ ಸಾಲಿ, ಇಂಗ್ಲಿಷ್ ಮೀಡಿಯಂ ಸಾಲಿ. ಅವರಿಗೆ ಹೇಳಿನಿ, ಅವರೆಲ್ಲ ಅಡ್ಮಿಷನ್ ತಗೊಂತೀವ್ರಿ ಅಂತಂದ್ ಹೇಳ್ಯಾರ. ಇಬ್ರು ಹುಡುಗರನ್ನ ಹಾಕಂತಂದ್ ಹೇಳ್ಯಾರ. ಈಕಿ ಸಣ್ಣದನ್ನ ಬೇಬಿ ಸಿಟ್ಟಿಂಗ್ ಅಂತಂದ್ ತಗೊಂತಾರಂತ, ಈಕಿಗೆ LKG ಅಂತಂದ್ ತಗೊಂತಾರಂತ. ಹಂಗಾಗಿ ಇಬ್ರನ್ನ ಹಾಕಕ ಇದನ್ ಮಾಡೀನಿ. ನೀನಾದ್ರ ಚಿಂತೆ ಬಿಡು ಅಪ್ಪ, ಅಲ್ಲೆಲ್ಲ ಅಷ್ಟು ಜನ ಬಂದಾರ, ಹೋಗು.
ಯವ್ವ ಮಗಳ, ಡಬ್ಬಿ ಅಂಗಡಿಯಾಗ ಇಟ್ಕೊಂಡು ಅತ್ತಗ ಇಂಥ ದೊಡ್ಡ ಹೋಟೆಲ್ ಆತ್ ನಂದೀಗ. ಒಂದು ಇದ್ರ ಬಾಡಿಗೆ ಎಷ್ಟು ಅಂತ ಹೇಳಿಲ್ಲ. ಬಾಡಿಗೆ ಎಷ್ಟು ಹಂಗ ಹಂಗಿದ್ರೆ?
ಅಪ್ಪ, ಬಾಡಿಗೆ ವಿಚಾರ ಬಿಟ್ಬಿಡು. ಈಗ ನಮಗ ದುಡಿಮಿ ಚಲೋ ನಡ್ಯಾಕತೈತಿ, ಕೈ ತುಂಬ ರೊಕ್ಕ ಬರಾಕತ್ತಾವು. ಇದ್ರ ಬಾಡಿಗೆ ನಾನೆಲ್ಲ ಕಟ್ಟಕತ್ತೀನಿ, ನೀನ್ ಅದ್ರ ಚಿಂತೆ ಬಿಟ್ಬಿಡು. ನಾನು ಹಂಗ ಇಲ್ಲೊಂದೆಲ್ಲ ಒಂದ್ ಜಾಗ ಕೇಳಿನಿ, ಅದು ರೋಡ್ ಸೈಡ್ ಚಲೋ ಐತಿ. ಇಲ್ಲ ಅಲ್ಲಿ ಒಂದ್ ಮಳಿಗೆನ ನೋಡಿನಿ, ಅದು ಬಿಲ್ಡಿಂಗ್ ಹೆಂಗೈತೆ ಅಂದ್ರೆ ರೋಡ್ ಬಸ್ ಸ್ಟ್ಯಾಂಡಿನ ಹಂತಲೇ ಐತಿ. ಅದು ಹೋಟೆಲ್ ಮಾಡಕ ಭಾರಿ ಐತೆ, ದೊಡ್ಡದು ಹೋಟೆಲ್ ಮಾಡಕ. ಅದಕ್ಕೆ ಅದನ್ನು ಕೇಳಿನಿ. ಎರಡ್ರಾಗ ಯಾವ್ದಾಗತ್ತ ಅದನ್ನ ನೋಡಿ ಒಂದು ಹೋಟೆಲ್ ದೊಡ್ಡದು, ಇದಕ್ಕಿಂತ ದೊಡ್ಡದು ಹೋಟೆಲ್ ಬಸ್ ಸ್ಟ್ಯಾಂಡ್ ಅಂತ ಮಾಡೋಣ ಅಂತ ವಿಚಾರ ಮಾಡೀನಿ. ಬಸ್ ಸ್ಟ್ಯಾಂಡ್ ಅಂತ ಆಗ್ಬಿಡ್ತಂದ್ರಂತೂ ನಾ ಹೇಳಕ ಬಿಡು. ಮತ್ತೆ ಹಂಗ ವಿಚಾರ ಮಾಡಿ ನಿನ್ಗೆ ಹೇಳ್ಬೇಕಂದೆ, ನಿನಗೆ ಮಾತಾಡಕ್ ನನಗೂ ಆಗ್ಲಿಲ್ಲ. ಮತ್ತೆ ಹೆಂಗಪ್ಪ ಅದನ್ನ ತಗೊಳ್ಳೋ ನನ್ನ ಮತ್ತೆ ಅಲ್ಲಿ ಬಸ್ ಸ್ಟ್ಯಾಂಡ್ ಅಂತೆಲ್ಲ ಐತಿ.
ಅಲ್ವಾ, ಇದ್ರ ಬಾಡಿಗೆ ಎಷ್ಟು ಅಂತ ಹೇಳುವಲ್ಲಿ ನಮ್ದು ಎಷ್ಟು ಇದು ಬರಕತೈತೆ ಏನ? ನೀನು ಅಲ್ಲಿ ಒಮ್ಮಿದ ಮಕ್ಳಿಗೆ ಏಕಾಏಕಿ ಅಲ್ಲಿ ತಗೋತಂತಿದ್ದಿ, ಅದು ರೊಕ್ಕ ಕಟ್ಟೋದು ಹೆಂಗ? ಅದೇನು ಸ್ವಲ್ಪ ರೊಕ್ಕ ಇರ್ತಾನ ಅದೆಲ್ಲರ?
ಇಲ್ಲಪ್ಪ, ಬ್ಯಾಂಕ್ನಾಗ ಲೋನ್ ಮಾಡ್ಸಕ ಹೇಳಿನಿ. ಆ ಬ್ಯಾಂಕ್ನಾಗ ಲೋನ್ ಮಾಡಿ ನಾನು ಅವ್ರಿಗೆ ರೊಕ್ಕ ಕೊಟ್ಟು ಅಲ್ಲಿ ಹೋಟೆಲ್ ಸ್ಟಾರ್ಟ್ ಮಾಡಿ ಬಂದದ ಇನ್ಕಮ್ನ ನಾವು ಅಲ್ಲಿ ಅವ್ರಿಗೆ ಮುಟ್ಸಿದ ಬ್ಯಾಂಕಿಗೆ ಕಟ್ಟಿದ್ರ ಆತ್ ಅಷ್ಟೇ. ಈಗ ನಮ್ಗೆ ಇಲ್ಲಿ ಚಲೋ ನಡೆಯಕತ್ತೈತಿ, ಇಲ್ಲಿ ಕೈ ತುಂಬ ರೊಕ್ಕ ಅದಾವು. ನೀನಾದ್ರೆ ಚಿಂತೆ ಮಾಡ್ಬೇಡ, ಅದು ಲೋನ್ ಕಟ್ಕೊಂತ ಹೋಗ್ಬಿಡಣ.
ಸರಿ ಅವ್ವ ಮಗಳ, ನೀ ಹೆಂಗಂತಿ ಹಂಗ ಅಂತ. ಡಬ್ಬಿ ಅಂಗಡಿಯಾಗ ಇದ್ದತ್ತನ್ನ ಒಂದು ಈ ಅಂಗಡಿ ತಂದಿದ್ದಿ, ಇನ್ನು ನಿನ್ನ ಒಂದು ಕಾಲ್ಗುಣದಿಂದ ಒಂದು ದೊಡ್ಡ ದೊಡ್ಡ ಹೋಟೆಲಿಂದ ಬೆಳಿಲವ. ಆಯ್ತು ತಗೋ, ನೀ ಹೆಂಗಂತಿ ಹಂಗವ.
ಹೋಗಪ್ಪ, ಅಲ್ಲಿ ಹೋಗು. ಅಲ್ಲಿ ಗಿರಾಕಿಗಳ್ದು ಏನು ನೋಡೋಗು, ಅವ್ರ ಪಾರ್ಸಲ್ ಗಿರ್ಸಲ್ ಏನು, ಅವರೆಲ್ಲ ಈ ಕೆಲಸದವರು ಹಂಗ ಮಾತಾಡ್ಕೊಂಡು ನಿಂತ್ಬಿಡ್ತಾರೆ. ಅಲ್ಲಿ ನೋಡಿದ್ರ ಅಷ್ಟು ರಶ್ ಐತಿ. ಯವ್ವ, ನೀ ಇಡ್ಲಿ ತೆಗಿ ಬೇಡ ಬೇಡ, ಹಾಗೆ ನೋಡು. ಇಡ್ಲಿ ತೆಗೆದು ತೆಗೆದು ಅಲ್ಲಿ ಹಾಕಲ್ಲಿ. ನಾನು ಒಡಿ ತೆಗೆದು ಅಲ್ಲಿ ಕೊಟ್ಟು ಕಳಿಸ್ತೀನಿ. ಆಮೇಲೆ ದೋಸೆ ಹಾಕಕತ್ತಾರಿಲ್ಲ ನೋಡಲ್ಲಿ ಅಪ್ಪ. ಇದನ್ನ ರೈಸ್ ಹೇಳಿದೆ, ರೈಸ್ ಬಾತ್ ಅಂತಂದು ಮಾಡೀನಿ. ಅದು ಕೊಡಕತ್ತಾರಿಲ್ಲ ನೋಡು. ಚಟ್ನಿ ಅದೆಲ್ಲ ಒಂದ್ ಸ್ವಲ್ಪ ತೆಗ್ದೀನಿ, ಒಂದ್ ಸ್ವಲ್ಪ ಫ್ರಿಜ್ನಾಗ ಇಟ್ಟಿನಿ. ಬೇಕಾದಂಗೆ ಮತ್ತೆ ಹಂಗ ತೆಗೆದು ತೆಗೆದು ಫ್ರಿಜ್ನಿಂದ ತೆಗೆದು ಹಾಕ್ರಿ, ಯಾಕಂದ್ರೆ ಬಿಸಿಲು ಐತಲ್ಲ, ಕೆಡ್ತೈತೆ ಅಂತಂದು ಇಟ್ಟಿನಿ. ಅಲ್ಲಿ ಒಂಚೂರು ನೋಡಿ ಹೋಗಪ್ಪ.
ಹಾಂ ಹಾಂ, ಆಯ್ತಾಯ್ತು, ಹೊಂಟೆ.
ಏ ಕಲ್ಲಪ್ಪ, ಇದೇನವಯ್ಯಪ್ಪ ಇದು? ಈ ತಟ್ಟೆ ಇಡ್ಲಿದು ಇದನ್ನ ತೆಗಿಬರಿ. ಅಲ್ಲೋಡು ಹೋಗಿ ಬರಾಕತೈತೆ ಆಗ್ಲೇ. ತಟ್ಟೆ ಇಡ್ಲಿ ಆಗ್ಯಾವು, ತೆಗೆದು ತೆಗೆದು ಕೊಡ್ಬರಿ. ಎಷ್ಟು ಅಲ್ಲೋಡು ಜನ, ಎಷ್ಟು ಜನ ನಿಂತಾರ, ಏನ್ ಕತಿ ನಿಮ್ದು? ಆ ಒಬ್ಬೊಬ್ಬೊಬ್ರು ಒಂದೊಂದ್ ಕಡೆ ನಿಂದಿರ್ಬೇಡ್ರಿ. ಎಲ್ಲ ಕಡೆ ಒಬ್ರು ತಟ್ಟೆ ಇಡ್ಲಿ ತೆಗಿರಿ, ಒಬ್ರು ಬಿಡ ಬಿಡ ಅಲ್ಲಿ ಹಾಕೊಡ್ರಿ ಗಿರಾಕಿಗೆ. ದೋಸೆ ಹಾಕತ್ತನಿಲ್ಲ ಮಲ್ಲಪ್ಪ ಎಲ್ಲದನತ್ತೆ. ಹಂಗ ಚಟ್ನಿ ಅದ್ ನೋಡ್ರಿ, ಆಲೂಗಡ್ಡೆ ಪಲ್ಯ ನೋಡ್ಕೊಂತೀರಿ. ಹಂಗ ಖಾಲಿ ಆದ್ರೆ ಬಡ ಬಡ ಹಂಗ ಕುದಿಯಕ್ಕಿಡ್ರವನ. ಇಲ್ಲಿ ನೋಡ್ರಿ, ವಡಿ ಆಗ್ಲೇ ಖಾಲಿ ಹಾಕಿ ಬಂದವು. ಅಲ್ಲಿ ಏನದವಲ್ಲ ಅವ ಒಂದಿಷ್ಟ, ಈ ಒಂದು ಪುಟ್ಟಾಗ ಅಷ್ಟೇ ವಡಿ ಅದಾವು. ಜನ ನೋಡು, ಜನ ಅದಾವು, ವಡಿ ಹಾಕ್ರಿ. ಅಲ್ಲಿ ನನ್ನ ಮಗಳು ಹಾಕಕತ್ತ ಹೊಳು, ಇನ್ನೊಂಚೂರು ಹಾಕಂತ ಹೇಳು ವಡಿನ ಬಡ ಬಡ. ಆ ಹಿಟ್ಟು ಒಬ್ರಿಗೆ ಇವರು ರುಬ್ಬಕತ್ತ ನೋಡತ್ತ, ಆಕಿ ಯಾರು ಸಿಕ್ಕವ ರುಬ್ಬಕತ್ತ ಹಾಕಿ ಒಂಚೂರು ಬಡ ಬಡ ವಡಿದು ಹಿಟ್ಟಿದು ಮಾಡಂತ ಹೇಳು. ತಡಿ ತೆಗಿ ತಮ್ಮ, ಎಷ್ಟೊತ್ತು ಮಾಡ್ತಿದ್, ಬಡ ಬಡ ತೆಗಿ. ಅಲ್ಲಿ ನೋಡಲ್ಲಿ ಮಂದಿ ನೋಡಲ್ಲಿ. ಪಾರ್ಸಲ್, ಏ ಪಾರ್ಸಲ್ ಎಲ್ಲ ಇಟ್ಟಿರಪ್ಪ ತಮ್ಮ. ಪಾರ್ಸಲ್ ಅವು ಪಾರ್ಸಲ್ ಕೇಳಕತ್ತಾರ ನೋಡ್ರಿ. ಅವು ಏನೇನು ನೋಡಿ, ಪಾರ್ಸಲ್ ಎಲ್ಲೆಲ್ಲಿ ಕಟ್ಟಿರಿ, ಇಡ್ಲಿ ಎಷ್ಟು ಕಟ್ಟಿರಿ, ವಡಿ ಎಷ್ಟು ಕಟ್ಟಿ, ಪಾರ್ಸಲ್ ಕೇಳಕತ್ತಾರ ನೋಡ್ರವು. ಏ ಶೇಖ್ರ್ಯಾ, ಏ ಶೇಖ್ರ್ಯಾ, ಇಲ್ಲಿ ಬಾ. ಅವು ಯಾರಿಗೆ ನೋಡು, ವಡಿ ಪಾರ್ಸಲ್ ಎಷ್ಟು, ಇಡ್ಲಿ ಪಾರ್ಸಲ್ ಎಷ್ಟು, ಇಲ್ಲ ಅವನು ಕಟ್ಟಿಟ್ಟಿನಿ, ತೊಗೊಂಡು ಹೋಗ್ಬರ್ರಿ. ಅವು ಪಾರ್ಸಲ್ ಬಡ ಬಡ ಕೊಡ್ಬೇಕಪ್ಪ. ಅವು ಸ್ಕೂಲ್ ಹುಡುಗರಿಗೆ, ಅವ್ರಿಗೆ ಅವ್ರಿಗೆ ಮನ್ಯಾಗ ಆಫೀಸಿಗೆ ಅದೆಲ್ಲ ಪಾರ್ಸಲ್ ಹೋಯ್ತಿರ್ತಾರೆ. ಅದಕ್ಕೆ ನಾನು ಬಡ ಬಡ ಮುಂಜಾನೆ ಎಲ್ಲ ಕಟ್ಟಿಟ್ಟಿನಿ. ಆ ಚಟ್ನಿದಂದ ಬೇರೆ ಒಂದು ಕವರ್ನ, ಸಣ್ಣ ಕವರ್ನಾಗ ಚಟ್ನಿ ಹಾಕಿ ಕೊಟ್ಬಿಡ್ರಿ. ಚಟ್ನಿ ಆ ಫ್ರಿಜ್ನಂದು ಒಂಚೂರು ಐತೆ, ಹೊರಗೆ ಒಂಚೂರು ಐತೆ. ಸರಿ, ಚಟ್ನಿ ಅಷ್ಟು ತೆಗೆದು ತೆಗೆದು ಹೊರಗೆ ಇಡ್ಬೇಡ್ರಿ, ಬಿಸಿಲಿನ ಇದಕ್ಕೆ ಕೆಡುತ್ತೆ. ಇಲ್ಲಿ ಇಡ್ಲಿದು ಈ ಕಡೆ ಐತೆ, ಇದ್ರದ್ದು ಹೊಡಿದು ಆ ಕಡೆ ಐತೆ ನೋಡು. ಅವು ಅಷ್ಟು ಯಾರ್ಯಾರಿಗೆ ಇಡ್ಲಿ ಬೇಕು, ಹೊಡಿಬೇಕು. ಆಮೇಲೆ ದೋಸೆ ಹಾಕಿ ಹಾಕಿ ಬಾಳೆ ಎಲೆ ಹಾಕೊಡ್ರಿ. ಇವನು ಇಡ್ಲಿ ನೋಡ್ರಿ, ಪಾರ್ಸಲ್ ಒಯ್ದು ಕೊಡ್ರಿ, ಬಡ ಬಡ ಕೊಡ್ರಿ. ಅಲ್ಲಿ ನೋಡಿ ಎಷ್ಟು ಮಂದಿ ಇಡ್ಲಿ ಬೇಕನ್ನಕತ್ತಾರ, ಹೋರಿ. ಇವ ಮಗಳ, ಒಂಚೂರು ಬಡ ಬಡ ಒಂಚೂರು ಕೈ ಒಂಚೂರು ಜಲ್ದಿ ಪಾಸ್ ಮಾಡವ. ಒಡಿ ಖಾಲಿ ಆಗತ್ತವ. ಇವ್ರು ಅವ್ರು ಇವ್ರು ಹೇಳೇ ಇಲ್ಲ ಇವರು. ಅಲ್ಲಿ ನೋಡಿದ್ರೆ ಇಡ್ಲಿ ಹೊಡಿ ಇಡ್ಲಿ ಹೊಡಿ ಅಂತ ಜನ ಅಷ್ಟು ಗಿರಾಕಿಗಳು ಬಂದವು. ಸ್ವಲ್ಪ ಜಲ್ದಿ ಮಾಡುವ.
ಹಾ ಅಪ್ಪ, ಇಡ್ಲಿ ಒಂದ್ ಪುಟ್ಟಿ ಆಗೈತ್ ನೋಡು, ಇದು ವಡಿ ಅದು ಹಾಕಿಟ್ಟಿನಿ, ತಗೊಂಡ್ ಹೋಗಣ್ಣ ಬಂದ್. ಇನ್ನೊಂದ್ ಸ್ವಲ್ಪ ಅಲ್ಲಿ ಅಕ್ಕಿ ಹೇಳಿನಿ, ಹಿಟ್ಟು ಇದನ್ನ ಉದ್ದಿನ ಬೇಳೆ ರುಬ್ಬಕತ್ತ ವಡಿಗೆ, ಹಂಗ ಮಾಡ್ತೀನಿ ತಗೋ. ಇಲ್ಲೊಂದ್ ಪುಟ್ಟಿ ಐತ್ ನೋಡು, ಒಯ್ಯಣ್ಣ. ರೀ, ಇಲ್ಲಿ ತಟ್ಟಿ ಇಡ್ಲಿನೂ ಹಾಕಿಟ್ಟಿನ್ರಿ ಒಂದ್ ಪುಟ್ಟಿನ, ಒಯ್ಯನ್ರಿ. ಬಿಸಿ ಇಡ್ಲಿ ಇದು ವಡಿ ಆಗ್ಯಾವು, ತಗೋರಿ.
ಹಾ ಹಾ ಕಳಿಸ್ತೀನಿ ತಡಿ.
ಇವ ಆಕಿ ಹೋಬಿ, ಆಕಿ ಅಕ್ಕಿಗೆ ಒಂಚೂರು ಯಾರಕ್ಕಿ ಉದ್ದಿನ ಬೇಳೆ ಒಂಚೂರು ಬಡ ಬಡ ರುಬ್ಬಿ ಕೊಡ ಅಂತ ಹೇಳ್ಬೆ. ಅದ್ರಾಗಿಂದ ತಗದ ವಡಿ ಎಲ್ಲಿ ಕಮ್ಮಿ ಬೀಳಕತ್ತಾವ ಅಂತ ಒಂಚೂರು ಬಡ ಬಡ ಮಾಡ್ತೀನಿ. ಹಂಗ ಇತ್ತಗ ಶೇಖರೆ ದೋಸೆ ಹಾಕಕತ್ತಿದ್ದೆ, ಒಂಚೂರು ನೋಡು ಬಡ ಬಡ. ಅದು ದೋಸೆದು ಚಟ್ನಿ ಮ್ಯಾಗ ಕಲೆಗೆ ಅದೊಂಚೂರು ಒಳ್ಳೆ ಹಾಕಿ ರುಬ್ಬಂದ್ ಹಾಕಿನ. ಆ ತಡೆವ, ನಾನ ಹೋಕೇನ್ ತಡಿ. ಇವ್ರು ಅತ್ತ ಗಲಪಟಿ ಮ್ಯಾಗ ಹೋದ್ರೆ ಏನ, ಹೋಕೇನ್ ತಡಿ. ನಾನು ಹೋಗಿ ಯಾರ್ಯಾರು ದೆಟ್ಟೆ ಏನೇನ್ ಖಾಲಿ ಆಗೈತೆ ಎಲ್ಲ ನೋಡ್ಕೊಂಡ್ ಬರ್ತೀನಿ ತಡಿ.
ವಿಜ್ಜಿ, ಎಷ್ಟು ಅಂತ ಅಳ್ತಿಲ್ಲ, ಸುಮ್ಮನಾಗು. ನಾನು ಮುಂಜಾನಿಂದ ಹಿಂಗ ನೋಡತ್ತೀನಿ, ಒಂದನಿ ನೀರು ಹಾಕಿಲ್ಲ ಬಾಯಾಗ. ಅಲ್ಲ, ನೀ ಹಡದ ಕಳ್ಳು ನನಗಿಂತ ಜಾಸ್ತಿ ನಿನಗೆ ಸಂಕಟ ಆಗತ್ತ ನೋವಾಗತ್ತ ಅಂತ ನನಗೆ ಗೊತ್ತು. ಹಂಗಂತಂದು ಅತ್ಕೊಂತ ಇದ್ರೆ ಹೆಂಗೆ ಹೇಳು? ಒಂಚೂರು ಏನಾರು ಹೊಟ್ಟಿಗೆ ಹಾಕೋಬಾ. ಕೈಕಾಲಾಗ ಶಕ್ತಿನಾರ ಬೇಕಾ ಬೇಡ? ಆಗಿದ್ದಾಗ ಹೋತು, ಏನು ಮಾಡೋಕೆ ಆಗಂಗಿಲ್ಲ. ನನ್ನ ಮಗಳು ಹಣೆ ಬರ್ದಾಗ ತಂದೆ ತಾಯಿ ಕುಟ್ಟಾಗ ಅಕ್ಷತೆ ಹಾಕಿಸ್ಕೊಳ್ಳಾರ್ದಂಗೆ ಮದುವೆ ಆಗ್ಬೇಕು ಅನ್ನೋದಿತ್ತನ, ಹಂಗ ಆಗೈತಿ. ಆದ್ರ ಹುಡುಗ ಒಳ್ಳೇತದನ, ಚಲೋ ಮನಿಗೆ ಅದಳ, ಅಷ್ಟ ಖುಷಿ ಪಡ್ಬೇಕಷ್ಟ. ಹಂಗತ್ರ ಪಾಪ ಆ ಹುಡುಗಿಯಲ್ಲಿ ಸಂಕಟ ಆಗಿಲ್ಲ ಅನ್ಲಿ, ಸುಮ್ನಿರು.
ಅಲ್ರಿ, ನನಗೆ ಹೇಳಕತ್ತೀರಲ್ಲ, ನೀವ್ ಎಷ್ಟು ಹತ್ತೀರಿ ಅಂತ ನನಗೂ ಗೊತ್ತು. ಇನ್ನು ನಾನೆಲ್ಲಿ ಬೇಸರ ಮಾಡ್ಕೋತೀನಿ ಅಂತಂದು ಹೊರಗೆ ಹೋಗಿ ಹತ್ತತ್ ಬಂದು ನನಗೆ ಸಮಾಧಾನ ಮಾಡಕತ್ತೀರಿ. ನನಗೇನು ಗೊತ್ತಿಲ್ಲ ಅಂತ ತಿಕ್ಕೊಂಡ್ರೇನು ನೀವೇ? ನೀವು ಒಂದನಿ ನೀರ್ ಸಹಿತ ಮುಟ್ಟಿಲ್ಲ. ಇನ್ನ ನನಗಿಂತ ಜಾಸ್ತಿ ನಿಮಗ ಆಕಿ ಪ್ರೀತಿ ಜಾಸ್ತಿ ಹೆಣ್ಮಗಳು ಅಂತಂದು ನೀವು ಆಕಿ ಮ್ಯಾಗ ಎಲ್ಲೆಲ್ಲದ ಪ್ರಾಣನ ಇಟ್ಕೊಂಡಿರಿ. ಇನ್ನ ನಾನು ಒಟ್ಟು ಬೈಯೋದು ಪೈಯೋದು ಮಾಡ್ತಿದ್ದೆ. ಆಕಿನ ನೀವು ಹಂಗ ಎಲ್ಲಿ ಕಾಲ್ ನಲ್ ಮಗಟ ನನ್ನ ಮಗಳು ಕಾಲ್ ಸವಿತಾವ ಅಂತಂದು ನೋಡ್ಕೊಂಡ್ರು ನೀವು. ನಿಮಗೆ ಎಷ್ಟು ನೋವಾಗೈತೆ ಅಂತ ನನಗೆ ಗೊತ್ತು. ಮತ್ ನನಗೆ ಸಮಾಧಾನ ಮಾಡಕ್ ಬರ್ತೀರಿ ಅಲ್ರಿ.
ಕಣ್ ತುಂಬಾ ನೋಡ್ಬೇಕನ್ನ ಆಸೆ ಯಾರಿಗಿರಂಗಿಲ್ಲ ಹೇಳ್ರಿ. ಮಕ್ಕಳ ಮದ್ವೆ ನೋಡ್ಬೇಕು, ಗಂಡ್ ಮದ್ಮಗಳಾಗಿ ನಿಂತಿದ್ ಮಗಳನ್ನ ಕಣ್ ತುಂಬಾ ನೋಡ್ಬೇಕನ್ನ ಆಸೆ ಯಾರಿಗಿರಂಗಿಲ್ಲ ಹೇಳ್ರಿ. ನಮಗ ಯಾವ ಭಾಗ್ಯನೂ ಸಿಗ್ಲಿಲ್ಲಲ್ರಿ ನಮಗ. ಅರೇ ಜಯಂದು ಅಕ್ಕ, ನಾನು ಹೇಳಿಲ್ಲ ನಿಮ್ಗೆ, ಅವ್ರು ಇಬ್ರು ಅಳ್ತಾ ಇರ್ತಾರೆ, ಊಟ ಏನು ಮಾಡಿರಂಗಿಲ್ಲ, ಏನು ಅವ್ರಿಗೆ ಏನು ನೀರು ಸಹ ಕುಡ್ದಿರಂಗಿಲ್ಲ ಅಂತ. ನೋಡಿ ಪಾಪ ಇಬ್ರು ಹೆಂಗೆ ತೆಕ್ಕಿ ಬಡ್ಕೊಂಡು ಉಳಾಕತ್ತಾರ ನೋಡಿ ಪಾಪ. ಹೌದ್ಲೇ ಪಾತಿ, ಹಡದ್ ಕಳ್ಳು ಬಹಳ ದೊಡ್ಡದು. ನನಗಂತೂ ಮಕ್ಕಳಾಗಿಲ್ಲ, ನನಗದ್ರ ನೋವು ಗೊತ್ತಿಲ್ಲ. ಆದ್ರ ನನಗೆ ಆಕಿ ಹಡದ ಇದನ್ನ ನಾ ಹಡ್ದಿಲ್ಲ ಅಂದ್ರೂ ಎಷ್ಟು ನೋವು ಆಗತೈತೆ ಅಂತ ನನಗೆ ಅಲ್ಲೇ ಅರ್ಥ ಆಗತೈತಿ. ಯಾಕಂದ್ರೆ ಯಾವ ತಂದೆ ತಾಯಿಗಾದ್ರೂ ಮಕ್ಕಳ ಮದ್ವೆ ನೋಡ್ಬೇಕು, ಮಕ್ಕಳನ್ನ ಚಂದಕ್ಕೆ ಕಣ್ ತುಂಬಿಸ್ಕೋಬೇಕು ಅಂತಂದ ಆಸೆ ಅಲ್ಲಂದ್ಲೆ. ಈಗ ಈ ತಂದೆ ತಾಯಿ ಪರದೇಶಗತೆ ಇಲ್ಲದವು, ಮಗಳ ಮದ್ವೆ ಎಲ್ಲ ಅಷ್ಟು ವಿಜೃಂಭಣೆ ಆಗಕತೈತಂತ. ಮತ್ತೆ ಯಾವ ತಾಯಿಗಾದ್ರೂ ಹೊಟ್ಟೆಗೆ ಸಂಕಟ ಆಗಲ್ಲನ, ತಂದೆಗೆ ಅದ್ರಾಗೂ ಎಲ್ಲೆಲ್ಲದ ಪ್ರೀತಿ ಹೆಣ್ಮಕ್ಳ ಮೇಲೆ. ಮತ್ತೆ ಯಾರು ಹೆಂಗ್ ಬಡದಾಡತಾವ್ ನೋಡು ಪಾಪ. ಅರೇ ವಿಜಯಂದು ಅಕ್ಕ, ಮಲ್ಲೇಶು ಅಣ್ಣ, ಸಮಾಧಾನ ಮಾಡ್ಕೊಳ್ಳಿ. ನೀವು ಹಿಂಗೆ ಹತ್ರ ಪಾಪ ಅಲ್ಲಿ ಸೀತಾಗೆ ಪಾಪ ಮನ್ಸಿನಲ್ಲಿ ಒಂಥರ ಕೊರಗು ಆಗುತ್ತೆ ಪಾಪ. ನೀವು ಚಂದಾಗಿ ಖುಷಿಯಿಂದ ಇದ್ರೆ ಅವರು ಅಲ್ಲಿ ಸಮಾಧಾನದಲ್ಲಿರ್ತಾರೆ. ಮಲ್ಲೇಶಿ ಅಣ್ಣ, ನೀವು ಹೀಗೆ ಹತ್ರ ಹೇಗೆ? ನೀವೇ ವಿಜಯಕ್ಕಿಗೆ ಸಮಾಧಾನ ಮಾಡ್ಬೇಕು ನೀವು. ಜಯಕ್ಕ, ಪಾತಿ ಬರೇವ ನೋಡ್ರಿ ನಮ್ ಗೋಳಾಟ ನೋಡ್ರಿ. ಹಳದ್ ಕಳ್ಳು ಎಷ್ಟು ಸಮಾಧಾನ ಮಾಡ್ಕೋಬೇಕಂದ್ರು ಕಣ್ಣ ನೀರು ತಪ್ಪೋಲು. ಅವು ಎಷ್ಟೇ ವರ್ಷ ಹಂಗ ದಳ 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 ಹಂಗ ಇಳೀತಾವ್. ಹೊಟ್ಟೆಗ ಏನು ತಿನ್ನಕ ಮನ್ಸಿಲ್ಲ, ಹೊಟ್ಟೆಗೆಲ್ಲ ಸಂಕಟ, ಹಂಗ ಗಡ್ಡ ಗಡ್ಡ ಉಳ್ಳಾಡ್ಬೇಕು ಅನ್ಸತೈತಿ. ಏನ್ ಮಾಡ್ಬೇಕು ಹೇಳು, ಏನ್ ಮಾಡ್ಬೇಕು ಹೇಳು? ಎಷ್ಟು ಸಮಾಧಾನ ಮಾಡ್ಕೊಳಕ್ ಹೋದ್ರ ಆಗ್ವಲ್ತು.
ಹೌದ್ರಿ ಜಯಕ್ಕ, ಫಾತಿಮಕ್ಕ, ಒಬೇಕೆ ಮಗಳಲ್ರಿ, ಭಾಳ ಮುದ್ದಿಂದ ಜೋಪಾನ ಮಾಡಿ ಅಷ್ಟೆಲ್ಲ ಖುಷಿ ಪಟ್ಟಿದ್ವಲ್ರಿ. ಇವಾಗ ಆಕಿ ಮದ್ವೆ ನೋಡಕ್ಕಿಲ್ಲ ಅನ್ನೋ ಸಂಕಟ ಅದು ನಿಮಗೆ ಹೇಳಕ್ಕಾಗಲ್ರಿ. ನಮ್ಗೆ ಆ ಸಂಕಟ ಹೆಂಗೆ ಹೇಳ್ಬೇಕಂತನೂ ಗೊತ್ತಾಗೋಲ್ತ್ರಿ.
ಹೌದ್ ಬಿಡು ಮಲ್ಲೇಶಣ್ಣ, ನೀ ಏನ್ ಹೇಳಕ್ ಹೋಗ್ಬೇಡ, ನಮ್ಗೆಲ್ಲ ಗೊತ್ತಾಗತ್ತೆ. ನಾವು ಮನುಷ್ಯರಲ್ಲನ, ನಮಗೂ ನೋವು ಆಗತೈತಿ. ನನಗೂ ಈಗ ಅದ ಸಂಕಟ ಆಗತೈತಿ. ಅಲ್ಲ, ಅಲ್ಲಿ ಆ ಹುಡುಗಿನ ಎಷ್ಟು ಕಣ್ಣೀರ್ ಹಾಕ್ತಿರ್ಬೋದು. ನನಗ ಅಪ್ಪ ಇಲ್ಲ, ಇಷ್ಟು ಜನ ಸೇರಾರ, ಇಷ್ಟೆಲ್ಲ ಐತೆ, ಅಪ್ಪ ಇಲ್ಲ ಅಂತ ಅದು ಪಾಪ ಸಂಕಟ ಪಡ್ತಿರ್ತೈತಿ ನಿಮ್ಮಂಗ. ಅದೇನು ಖುಷಿ ಯಂತ್ರ ಮಾಡ್ಕೊಂತಿರ್ತೈತನ ಹಂಗ ಅಲ್ಲಿ ಒಂದು ಗೊಂಬೆ ಮದುವೆಗಳಾದಂಗ ಆಗತೈತೆ ಅಷ್ಟೇ. ಏನ್ ಸಮಾಧಾನ ಅಂದ ನಮ್ ಲಕ್ಷ್ಮಕ್ಕ ಬೇಕಾದಳಲ್ಲ, ಗೌಡದರ ಅವ್ರ ಕುಟುಂಬ ಎಲ್ಲ ಐತಲ್ಲ, ಅದು ಒಂದ ನೋಡ್ ನನಗೆ ಸಮಾಧಾನ. ಯಾ ದಿಕ್ಕು ದೇಶ ಇಲ್ಲ ಪರದೇಶಿಗತೆ ನನ್ನ ಮಗಳ ಮದ್ವೆ ಆಗತೈತಲ್ಲ ಅಂತ ಒಂದ್ ಕಡೆ ಮನಸ್ನಾಗ ಅಂದ್ರ, ಆದ್ರ ತಂದೆ ತಾಯಿ ಸ್ಥಾನದಾಗ ನಿಂತ್ಕೊಂಡು ಅಣ್ಣ ಅತ್ತಿಗೆ ಸ್ಥಾನದಾಗ ಎಲ್ಲ ಒಂದು ದೊಡ್ಡ ಕುಟುಂಬ ಅಲ್ಲಿ ಆಕಿ ಜೊತೆಗೆ ಐತಲ್ಲ ಅಂತ ಖುಷಿ ಆಗತೈತಿ ಅಷ್ಟೇ. ನಮ್ಗೇನು ನಮ್ ಕೈಲಿ ಒಂದ್ ನಾಲ್ಕು ಅಕ್ಕಿ ಕಾಳು ಅಕ್ಕಿ ತಲೆ ಮ್ಯಾಗ ಬೀಳಿಲ್ಲಲ್ಲ ಅನ್ನೋದು ಒಂದ್ ಸ್ವಲ್ಪ ಸಮಾಧಾನ ಆಗೋಲ್ತ ಅಷ್ಟೇ. ಅರೇ ಚಂದು ಅಕ್ಕ, ಇರ್ಲಿ ಬಿಡಿ, ಒಂದ್ ದಿವಸ ಹೇಳೋಣ ಸೀತಾಗೆ ಕರ್ಕೊಂಬಾ ಅಂತೇಳಿ ರಾಮುಗೆ. ಯಾರಿಗೂ ಗೊತ್ತಿಲ್ಲದ ಹಾಗೆ ಸೀತಾರಾಮನ್ನ ಇಲ್ಲಿ ಮನೇಲಿ ಕರೆಸಿ ನೀವು ಅವರಿಗೆ ಅಕ್ಷತೆ ಹಾಕಿ ಆರತಿ ಮಾಡಿ ಹರ್ಸಿ ಕಳ್ಸಿರಂತೆ. ಹಾ ಹೌದಲ್ಲ ವಿಜ್ಜಿ, ರಾಮುಗೆ ಹೇಳಿದ್ರ ಆತ ಹೆಂಗಾರ ಇನ್ನ ಪ್ಲಾನ್ ಮಾಡಿ ಕರ್ಕೊಂಬರ್ತಾನ ಸುಮ್ನಿರು. ಅವಾಗ ಅವರಿಬ್ಬರನ್ನು ಕುಂದ್ರಿಸಿ ನಾನು, ನೀನು, ಪಾತಿ ಎಲ್ಲರೂ ಅಕ್ಷತೆ ಹಾಕಿ ಆರತಿ ಮಾಡಿ ಉಡಕ್ಕಿ ಹಾಕಿ ಕಳ್ಸೋಣಂತ.
ಹೌದು ನೋಡ್ರಿ ಜಯಕ್ಕರ, ಫಾತಿಮಕ್ಕರ, ಇದು ಒಂದು ಸಮಾಧಾನ ಮಾತು ಹೇಳಿದ್ರಿ. ಆಯ್ತು ತಗೋರಿ, ಅಷ್ಟೇ ಮಾಡಂತೇಳ್ರಿ. ರಾಮುಗ ಯಾವಾಗಾರ ಬಂದಾಗ ಕರ್ಕೊಂಬ ಅಂತ ಹೇಳಿ ಅಷ್ಟು ಮಾಡಂತೇಳ್ರಿ. ಹಂಗಾರ ಆಗಿ ನಾಲ್ಕು ಅಕ್ಕಿ ಕಾಳು ನನ್ನ ಮಗಳ ತಲೆ ಮೇಲೆ ಹಾಕಿ ಖುಷಿ ಪಡ್ತೀವ್ರಿ.
ಹೌದವ, ಅವಾಗರ ಎರಡು ಜೋಡಿನ ನಿಂದ್ರಿಸ್ಕೊಂಡು ಕಣ್ ತುಂಬಾ ನೋಡ್ತೀನವ, ನನ್ನ ಮಗಳನ್ನ ಅಳಿಯನ್ನ ಕಣ್ ತುಂಬಾ ತುಂಬಿಸ್ಕೊಂಡ್ಬಿಡ್ತೀನವ.
ಬೀಗ್ರ ಯಾಕ್ರಿ ಸಾಕಾತೇನ್ರಿ? ಹ್ಞೂನ್ರಿಪ್ಪ. ಯವ್ವ ಯವ್ವ, ಯಾ ನಡ ಐತ್ರಿ ಬಿಸಿಲು. ಈ ದಿನದಾಗ ಮದ್ವೆ ಮಾಡ್ಬೇಕಂದ್ರ ಮಾಡೋರು ಗಟ್ಟಿರ್ಬೇಕು, ಮಾಡ್ಸ್ಕೊಳ್ಳೋರು ಗಟ್ಟಿರ್ಬೇಕು ಬಿಡ್ರಿ. ಯವ್ವ, ಈ ಮುಹೂರ್ತಗಳೆಲ್ಲ ಈ ಬ್ಯಾಸ್ಗೆ ಬರ್ತಾವ್ರಿ. ಯವ್ವ, ಈ ಬಿಸಿಲಿಗೆ ಓಡಾಡಿ ಓಡಾಡಿ ಒಂದ್ ಅರ್ಧ ನೀರ್ ಬಸ್ತ್ ಮೈಯಂದ ಏನ್ ಕೈ ಕಾಲ ಕುಸುರಿಲ್ದಂಗ ಆಗತ್ ನೋಡ್ರಿ, ಸಾಕ್ ಸಾಕದಂಗ ಆಗತ್ ನೋಡ್ರಿ. ನನಗರ ಬಿಸಿಲಿಂದ ಆ ಜಳಕ್ಕ ನಿಂದ್ರಂಗ ಆಗ್ಲಿಲ್ಲ ನೋಡ್ರಿ. ಅಂತಂದ್ರ ಹೆಂಗ ಒಂದ್ ಮದ್ವೆ ಆತ. ಈಗ ಒಂಚೂರು ನಿರಂಬಳಿಗೆ ಹೊಟ್ಟೆ ಎಸಿ ಕುಂತಿ ನೋಡ್ರಿ. ಏನಾರ ತಂದ್ಕೊಡ್ಲೇನ್ರಿ ನೀರ್ ಪಾರ್? ಏನಾರ ತಣ್ಣನ್ನು ಕುಡಿತೀರೇನ್ರಿ? ಇಲ್ರಿ, ಈಗ ಆಕಿ ನನ್ನ ಸೊಸಿ ಒಂದಿಟ್ಟು ನೀರ್ ತೊಗೊಂಬಂದ್ ಕೊಟ್ರೆ ಇಲ್ಲೇ ಐತ್ ನೋಡ್ರಿ ಬಾಟ್ಲಿ, ಕುಡಿದು ಇಟ್ಟಿನಿ. ಆಕಿನೂ ಈಗ ಒಂಚೂರು ಒಳಗೆ ಹೋಗ್ತೀನಿ, ಹೊಸ ಪಡಾಕಿನಿ ನಿಂತು ನಿಂತು ಕಾಲು ನಡ ಎಲ್ಲ ಬ್ಯಾನ ಅಂತಂದು. ನನ್ನ ಮಗ ನನ್ನ ಸೊಸಿನೂ ಹೋದರೆ, ಇವರು ನನಗೂ ಸಾಕಾಗೈತ್ಲಪ್ಪ ಒಂಚೂರು ಅಡ್ಡಾಕಿನ ಅಂತ ಇವರು ಹೋದರೆ. ಆಮೇಲೆ ಸೀತಾ ಅಲ್ಲಿ ಆಕಿನೂ ರೂಮಿಗೆ ಹೋದ್ಲು, ರಾಮು ಆ ತಾತನ ರೂಮಿಗೆ ಹೋದ. ಆಮೇಲೆ ಇವ್ರು ನಿಮ್ಮ ಸಸ್ತ್ರನು ಅವರು ಪಾಪ ಅವ್ರಿಗೆ ಸಾಕಾಗಿತ್ತು, ಹೋರವ ನೀವು ಒಂಚೂರು ಅಡ್ಡಾಗಿ ರೋಟ್ ಅಂತ ಇವ್ರು ಕಳ್ಸಿದ್ರೆ, ನಾನು ಒಂಚೂರು ನೀವು ಕಾಣಲಿಲ್ಲಲ್ಲ ಅದಕ್ಕೆ ನೀವು ಬರ್ತಾನ ಅಂತ ಸುಮ್ಮನೆ ಇಲ್ಲೇ ಕುಂತಿದ್ ನೋಡ್ರಿ. ಹೌದ್ರೆ? ಏ ಮದುವೆ ಹೆಂಗತ್ರಿ ಮತ್ತೆ? ನಿಮಗೇನೇನು ಅನನುಕೂಲ ಆಗ್ಲಿಲ್ಲ ಹೌದಿಲ್ರಿ? ಅಲ್ಲ, ನಿಮ್ ತಕ್ಕಂಗ ಆಗ್ಲಿಲ್ಲ, ಆದ್ರೆ ನನ್ನ ಯೋಗ್ಯತೆಗಂತ ಹಾಕಿ ಮಾಡೀನ್ರಿ ಒಟ್ಟು ಏನೇನ. ಅದ ನಿಮಗ್ ಮನ್ಸಿಗೆ ಬಂತ ಇಲ್ರಿ ಮತ್ತೆ? ಏ ಹಂಗೇನಿಲ್ರಿಪ್ಪ, ನಾ ಹೇಳಿಲ್ರಿ, ನಾ ಹಂಗೆಲ್ಲ ಸಣ್ಣ ಬುದ್ಧಿ ಸಣ್ಣ ವಿಚಾರ ಮಾಡಕ್ಕೆಲ್ಲ ಇಲ್ರಿ. ನನ್ ಚಲೋನ ಆಗೈತಲ್ರಿ, ಚಲೋ ಮಾಡಿರಿ, ಚಲೋ ಮಾಡಿಕೊಟ್ಟಿರಿ, ಯಾವ್ದ್ರಾಗೂ ಕೊರತಿಲ್ಲ. ಅಡಿಗೆ ಐಟಮ್ ಅಂತೂ ಕಣ್ಣ ತಿರಿ ಬಿಡ್ತ್ ಬಿಡ್ರಿ. ಎಲ್ಲ ಎಲ್ಲ ಇದ್ರವ್ರದ್ದು ಕರ್ಸ್ಬಿಟ್ಟಿದ್ರಿ ಬಿಡ್ರಿ ಅಡಿಗೆಯವ್ರನ್ನ. ನನ್ನ ಸೊಸೆ ಅಂತೂ ಆ ರಾಜಸ್ಥಾನದವ್ರು ಕರ್ಸಿದ್ರಲ್ರಿ, ಅದ ಭಾಳ ಇಷ್ಟಪಟ್ಟು ತಿಂದ್ ನೋಡ್ರಿ. ನನ್ನ ಮಗ ಇದ್ರದ್ದು ಅದೇ ಯಾವ್ದು ಜಮ್ಮು ಕಾಶ್ಮೀರದ ಅದೇನೋ ಇರ್ತಾವಲ್ರಿ, ಅವ್ ಏನೇನೋ ಮಾಡಿದ್ರಲ್ಲ ಅದನ್ನ ತಿಂದ. ಒಟ್ಟ ಎಲ್ಲ ಚಲೋ ಆಗೈತ್ ಬಿಡ್ರಿ. ನಾವು ಹಿಂಗ ಮಾಡಿಸ್ತಿದ್ವಿ, ಆದ್ರೆ ನೀವು ಮಾಡ್ಸಿರಲ್ಲ ಖುಷಿ, ಎಲ್ಲರಿಗೂ ಖುಷಿ ಆಗೈತ್ ಬಿಡ್ರಿ. ನಮ್ಮ ಮನೆಯವರು ಖುಷಿ ಪಟ್ಟಾರ್ರಿ. ಚಲೋ ಆತ್ರಿ, ನಿಮಗೆ ಖುಷಿ ಆತಲ್ಲ ಅಷ್ಟು ಸಾಕು. ಮತ್ತೆ ಸಾಕಾಗೈತನ, ನೀವು ಒಂದ್ ಸ್ವಲ್ಪ ರೆಸ್ಟ್ ತಗೋತೀರಿ, ನಾವು ಹೋರಿ. ಮತ್ತೆ ಈಗೆಲ್ಲ ಮತ್ತೆ ಕಾಯಿ ಹೊಡೆದು ಮನೆ ತುಂಬಿಸ್ಕೊಂಡು ಎಲ್ಲ ಮುಗೀತು, ಮಕ್ಕೊಂಬಿಡ್ರಿ. ಈ ಊಟ ಪಾಠ ಎಲ್ಲ ಆಗೈತೆ, ಮಕ್ಕೊಂಬಿಡ್ರಿ. ಮತ್ತೆ ಮುಂಜಾನೆ ಫ್ರೆಶ್ ಆಗ್ತೀರಿ. ಈ ದಣುವಿಗೆ ಒಂದ್ ಸ್ವಲ್ಪ ಮಕ್ಕೊಂಡ್ರೆ ಈಗ ಆರಾಮ ಆಗದು. ಹ್ಞೂನ್ರಿ, ನನಗೂ ನಡ ನಿಂದ್ರಕ್ ಕಾಲು ಪಾಲೆಲ್ಲ ಬ್ಯಾನೆ ಬಿಟ್ಟವು. ಯಾವಾಗಾರ ಸೀರೆ ಬಿಚ್ಚ ಬಂದು ಸೀರೆ ಬಿಚ್ಚಿ ಈಗ ಒಂದ್ ಸ್ವಲ್ಪ ನೀರು ಕುಡು ಕುಂತೀನ್ರಿ. ಈಗ ನಾನು ಮಕ್ಕೊಂಬಿಡ್ತೀನಿ ನೋಡ್ರಿ, ಬೆಳಕರೆ ತನಕ ಅರವರಲ್ಲ ನೋಡ್ರಿ, ಹಂಗಾಗತ್ ನೋಡ್ರಿ. ನೀವು ನಡ್ರಿ ಪಾಪ, ನೀವು ಒಂದ್ 3-4 ದಿವಸದಿಂದ ಆತು ಹಂಗ ಒಂದ್ ಚೂರು ಕಣ್ಣಿ ಕಣ್ಣಿ ಹಚ್ಚಿಲ್ಲ, ನಿದ್ದೆ ಮಾಡಿಲ್ಲ ಪಾಪ, ಮಕ್ಕೊಂಡ್ ನಡ್ರಿ. ನೀವು ಒಂದ್ ಸ್ವಲ್ಪ ದಣು ಭಾಳ ನಮ್ಕಿಂತ ದಣು ನಿಮ್ಗೆ ಆಗೈತೆ, ನೀವು ಮಕ್ಕೊಂಡ್ ಬಿಡ್ರಿ ನಡ್ರಿ ಮತ್ತೆ. ಹ್ಞೂ ಮಕ್ಕೋತೀನಿ. ಅಂದಂಗ ಇವ್ರದ್ದು ಸೀತಾಂದು ರಾಮಂದು ಮತ್ತೆ ಅದು ಫಸ್ಟ್ ನೈಟಿಂದು ಮುಹೂರ್ತ ಒಂದು ತೆಗಿಸ್ಬೇಕಲ್ರಿ. ಮತ್ತೆ ಅದೊಂದು ಬಡ ಬಡ ಮುಗಿಸ್ಬಿಟ್ರೆ ಎಲ್ಲ ಕಾರ್ಯಗಳು ಮುಗ್ದಂಗ ಆಕ್ಕವು. ಹಾ ತೆಗಸ್ರಿ. ಅವ್ರ ಯಾರ ಬಂದ್ ಕರ್ಸಿದ್ರಲ್ಲ, ಮದ್ವೆ ಮುಹೂರ್ತ ಇಟ್ಕೊಟ್ರಲ್ಲ, ಅವ್ರಿಗೆ ಹೇಳ್ರಿ. ಮತ್ತೆ ಇದೊಂದ್ ಮುಹೂರ್ತ ಒಂದ್ ಚಲೋ ನೋಡನ್ರಿ. ಮತ್ತೆ ವರ್ಷದೊಳಗ ಒಂದ್ ಏನಾರ ಗಂಡಾಗ್ಲಿ ಹೆಣ್ಣಾಗ್ಲಿ ವರ್ಷದೊಳಗ ಆಗ್ಬೇಕ್ ನೋಡ್ರಿ, ಅಂತದ ಒಂದ್ ಚಲೋ ಮುಹೂರ್ತ ತಕ್ಕೊಡ ಅಂತ ಹೇಳ್ರಿ. ಹ್ಞೂ ಅವ್ರ ಭಾಷೆ ಅದಾರ, ಕರ್ಸ್ತೀನಿ ತಡ್ರಿ. ಇವತ್ತಿನ ಈಗ ರೆಸ್ಟ್ ತಗೋರಿ, ನಾನು ಮಕ್ಕೋತೀನಿ, ಮುಂಜಾನೆಗ ಬಾ ಅಂತ ಹೇಳ್ತೀನಿ ರೀ. ಬಾ ಅಂತೇಳಿ ಈಗ ಚಲೋ ದಿನಗಳು ಅದಾವ, ಮತ್ತೆ ಆಷಾಢ ಅವು ಇವು ಅಂತಂದ್ ಬರ್ತಾವ್ರಿ ಈಗ ಆಗಲ್ಲ ಮತ್ತೆ. ಅದಕ್ಕೆ ಈ ಒಂದ್ ವಾರದೊಳಗ ಯಾವ್ದಾರ ಒಂದ್ ಚಲೋ ಮುಹೂರ್ತ ಇಟ್ಕೊಟ್ಬಿಡ ಅಂತ ಹೇಳ್ತೀನಿ ತಡ್ರಿ. ಹಂಗ ನಿಮ್ ದೊಡ್ಡ ಸೊಸಿದೊಂದು ಸಿರಿ ಮಾಡೋದೊಂದು ಮುಹೂರ್ತ ಕೇಳ್ಬಿಡ್ರಿ, ಅದು ಒಂದ್ ಮಾಡಿ ಮುಗಿಸ್ಬಿಡೋಣ ಅಂತ. ಇವ್ರದ್ದು ಫಸ್ಟ್ ನೈಟ್ ಮುಗಿದ್ಮೇಲೆ ಆಕಿದೊಂದು ಪಾಪ ಸಿರಿ ಮಾಡೋದೊಂದು ಆಗ್ಬಿಟ್ರ ಎಲ್ಲ ಕಾರ್ಯಗಳು ಮುಗ್ದಂಗ ಆಕಾವು. ದಣುವಿನ ಕೈಯಾಗ ದಣವು ಅದೇನ ಅಂತಾರಲ್ಲ, ರೊಟ್ಟಿ ಮಾಡೋ ಕೈಯಾಗ 4 ರೊಟ್ಟಿ ಹೆಚ್ಚು ಮಾಡ್ಬಿಡ್ಬೇಕಂತ ಹಂಗ ಅಂತಾರಲ್ಲ, ಅದಕ್ಕೆ ಇಲ್ಲಿ ಅದೊಂದ್ ಎಲ್ಲ ಮುಗಿದ್ಬಿಡ್ತಾವ ಕಾರ್ಯಕ್ರಮಗಳು ಅಂತ. ಹಾ ಆಯ್ತು ತಗೋರಿ. ಹೇಳ್ತೀನಿ ತಗೋರಿ. ಅಂದಂಗ ಅವರು ಅಕ್ಕ ಎಲ್ಲಿ ಕಾಣ್ಲೇ ಇಲ್ಲಲ್ರಿ ಮದ್ವೆಯಾಗ.
ನೀವು ಅಷ್ಟೇ ಕಣ್ರಿ, ನಾನು ಅವ್ರ ಇಬ್ರು ಮಕ್ಳು ಕಂಡ್ರು. ಅವ್ರನ್ನ ಕೇಳ್ಬೇಕಂದೆ ನಾನು ಮರ್ತಾ ಬಿಟ್ಟೆ. ಅವರು ಕಾಣ್ಲಿಲ್ಲ ನಿಮ್ ದೊಡ್ಡ ಬೀಗರು. ಅವ್ರು ಮತ್ತೆ ಗಂಡಿಲ್ಲಲ್ರಿ, ಶುಭ ಕಾರ್ಯದಾಗ ಮುಂದೆ ಮುಂದೆ ಅಡ್ಡಾಡಿ ಎಲ್ಲದ್ರಾಗ ಅಡ್ಡ ಬಡ್ಡ ಹೆಂಗ್ ಬರ್ತಾರೆ ಹೇಳ್ರಿ ನೋಡೋಣ. ಅದಕ್ಕೆ ಅಲ್ಲೇ ಒಂದು ಚೇರ್ ಹಾಕೊಂಡು ಕುಂತಿದ್ರಿ ನೋಡ್ಕೊಂತ. ಅವ್ರ ಮಕ್ಕ ಆಕಿ ಮಗಳ ಓಡಾಡಿ ಎಲ್ಲ ಕಾರ್ಯ ಮಾಡತ್ತಿಲ್ರಿ. ಮತ್ತೆ ಅವ್ರ ಅಲ್ಲೇ ಕುಂತಿದ್ರಿ, ಮಾಡಕ್ ಬರಲ್ಲಲ್ರಿ. ಆಮೇಲೆ ತೆಗಿಸ್ಕೊಂಡಾರ್ರಿ ಫೋಟೋನ ಅವ್ರ ಮಗಳು ಅವರು ಎಲ್ಲಾರು. ಅಯ್ಯ ಹೌದಲ್ರಿ, ನನಗೂ ಲಕ್ಷ್ಯ ಇಲ್ಲ, ಕಾರ್ಯ ಮಾಡಕ್ ಕಂಡಿಲ್ಲಲ್ಲ, ನಾನು ಅದನ್ನ ವಿಚಾರ ಮಾಡಿದೆ. ಅವ್ರ ಕೂಟ ಒಂದು ಫೋಟೋನಾರ ತೆಗಿಸ್ಕೊಳ್ಳಿಲ್ಲ ನೋಡ್ರಿ ನಾನು. ಹೋಗ್ಬಿಡ್ರಿ, ಸೀರೆ ಮಾಡೋದೈತಲ್ಲ ಅವ ತೆಗಿಸ್ಕೊಂಡ್ರಾತ್. ಅಂದಂಗ ಮತ್ತೆ ನೀವು ಇದಕ್ಕೆ ಅಲ್ಲಿ ಯಾವಾಗ ಮಾಡ್ತೀರಿ ಈಗ? ನಿಮ್ ಕಡೆ ಹೋಗಿ ರಿಸೆಪ್ಷನ್ ಮಾಡ್ತಂದಿರಲ್ರಿ, ಮತ್ತೆ ನೀವು ಯಾವಾಗ ಮಾಡ್ತೀರಿ ಮತ್ತೆ? ಯವ್ವ ಯವ್ವ, ಭಾರಿ ಚಾಲಾಕಿದಾಳ ಈಕೆ, ಬಂದ ಬಿಟ್ಲು ಹಂಗ ನನಗ. ಏನ್ ಮಾಡ್ಲಪ್ಪ, ಇದಕ್ಕೇನು ಉತ್ತರ ಕೊಡ್ಲಿ ನಾನು? ರಾಮನ್ ಕೇಳ್ಬೇಕು ಏನೇನು ವ್ಯವಸ್ಥೆ ಮಾಡ್ಯಾನ ಹೆಂಗ ಏನಂತಂದು. ಏನ್ ಮಾಡ್ಲಿ ಈಗ? ಏನಾರ ಒಂದ್ ಈಗ ಹೇಳ್ತೀನಿ, ಆಮೇಲೆ ಮಾತಾಡ್ತೀನಿ. ಈಕಿ ರಾಮನ್ ಕುಟ ಮಾತಾಡಿ ಈಕಿ ಹೇಳ್ತೀನಿ ತಡಿ. ಹಾ ಅದೇ ಅದನ್ನ ವಿಚಾರ ಮಾಡೀವ್ರಿ, ನಾನು ನಮ್ಮ ಮನೆಯವರು ನಮ್ಮ ಮಗ ಎಲ್ಲ ವಿಚಾರ ಮಾಡೀವಿ. ಆದ್ರೆ ನಿಮ್ಮಂಗ ಹಿಂಗ್ ದಡದಡ ಮಾಡಕ್ಕಾಗಲ್ಲ ನೋಡ್ರಿ, ಯಾಕಂದ್ರೆ ನಮ್ದು ದೊಡ್ಡ ಮನಿ, ಹಿಂಗೆಲ್ಲ ದಡದಡ ಮಾಡಕ್ ಆಗಂಗಿಲ್ಲ. ಒಂಚೂರು ಇಲ್ಲಿ ಇಲ್ಲಿಂದ ಹೋಗ್ತೀವಿ, ಹೋಗಿ ಅಲ್ಲಿ ವ್ಯವಸ್ಥೆ ಮಾಡ್ಕೊಂತೀವಿ, ಅಲ್ಲಿ ಮಾಡ್ಕೊಂಡು ಆಮೇಲೆ ವಿಚಾರ ಮಾಡ್ತೀವಿ. ಯಾಕಂದ್ರೆ ಈ ಎಲ್ಲ ನಮ್ ಬಂಧು ಬಳಗ, ಆಮೇಲೆ ನಾವು ಅಲ್ಲಿ ಮನಿ ಬಣ್ಣ ಬಣ್ಣ ಹಚ್ಲಿಲ್ರಿ, ಹಂಗ ಮಂತೆ ನೋಡಕ್ ಬಂದ್ವಿ, ನೀವು ಹಂಗ ದಡ ದಡ ಹೂಡಿ ಇಟ್ಕೊಂಡ ಬಿಟ್ರಿ, ಎಲ್ಲ ಇಲ್ಲೇ ಆಗೇ ಬಿಡ್ತು. ನಮ್ದು ಅಲ್ಲಿ ದೊಡ್ಡದೈತಲ್ರಿ ಸಂಸ್ಥಾನ, ಅದನ್ನ ಮೇಂಟೈನ್ ಮಾಡಕ್ ಬಹಳ ದಿವಸ ಬೇಕ್ರಿ. ಅದನ್ನ ವಿಚಾರ ಮಾಡಾಕತ್ತೀವ್ರಿ. ಮಾಡ್ತೀವಿ ಹಂಗ. ಇದು ನಿಮ್ದು ಸಸಿದ ಸೀರೆ ಗೀರೆ ಎಲ್ಲ ಮುಗಿಸ್ಕೊಂಡು ನಾವು ಹೋಗ್ತೀವಲ್ರಿ, ಆಮೇಲೆ ಹೇಳ್ತೀನಿ ತಗೋರಿ ನಾ ಎಲ್ಲ. ಹೌದ್ರಾ? ಇಲ್ಲ, ಯಾಕಂದ್ರ ಜಲ್ದಿನ ಮಾಡ್ಬಿಡ್ಬೇಕು ಅಂದ್ರ ಅವ್ರಿಗೆ ಅರ್ಶಿನದ ಮೈ ಮದ್ಮಕ್ಳ ಕಳೆ ಹಂಗ ಇರುತ್ತಲ್ರಿ. ಭಾಳ ದಿವ್ಸ ಬಿಟ್ರೆ ಅದು ಏನಷ್ಟು ರುಚಿ ಅನ್ಸಲ್ಲ ನೋಡ್ರಿ. ಅವಾಗಲೇ ಮದ್ಮಕ್ಳ ಕಳೆ ಹೋಗ್ಬಿಟ್ಟಿರ್ತೈತೆ. ಹಿಂದಿಂದ ಆದ್ರೆ ಒಂದೇನೋ ಒಂದ್ ಇದು ಇರುತ್ತಲ್ಲ, ಅದಕ್ಕೆ ಮತ್ತೆ ನೀವು ಹಂಗ ಬಡ ಬಡ ಹೋಗಿ ಹೂಡಿಟ್ಕೊಂಡ್ಬಿಡ್ರಿ, ಅದ ಕೈಲಿ ಆಗ್ಬಿಡುತ್ರಿ ಮತ್ತೆ. ಹಾ ಆಯ್ತ್ರಿ, ಅದನ್ನ ಅದ ವ್ಯವಸ್ಥೆ ಮಾಡೋದ್ರಾಗ ಅದೀವ್ರಿ. ಅಲ್ಲ, ನಾನು ನಿಮ್ಮ ಮನಿ ನೋಡಿಲ್ಲ, ನಿಮ್ಮ ಮನ್ತನ ನೋಡಿಲ್ಲ, ನಿಮ್ದೇನೋ ದೊಡ್ಡದು ಹಂಗ ಹಿಂಗ ಅಂದಿದ್ರು. ನಾನು ಒಂದ್ ನಾಲ್ಕು ದಿವಸ ನಿಮ್ಮ ಮನೆಗಿದ್ದು ಎಲ್ಲ ನೋಡ್ಕೊಂಡು ನಿಮ್ಮ ಸಂಸ್ಥಾನ, ನಿಮ್ದು ಆಡಳಿತ ನಿಮ್ದು ಹೆಂಗೈತೆ ಅಂತ ನನಗೂ ನೋಡ್ಬೇಕು ಅನ್ನೋದೈತ್ರಿ. ಹಾಗ ನಾವು ಬರ್ತೀವಲ್ರಿ ಬೀಗರಾಗಿ, ಮತ್ತೆ ಅದಕ್ಕೆ ನನಗೂ ನಿಮ್ಮ ಮನಿ ಪನಿ ನೋಡ್ಬೇಕು ಅನ್ನೋದ್ರೆ, ಅದ್ರಾಗ ನಿಮ್ದೊಂದು ರಿಸೆಪ್ಷನ್ ಅದು ಕಾರ್ಯನಾಗುತ್ತೆ, ನಾವು ಒಂದ್ ನಾಲ್ಕು ದಿವಸ ನಿಮ್ಮ ಮನೆಗಿದ್ದೆಲ್ಲ ನೋಡ್ಕೊಂಡಂಗೂ ಆಗತ್ತ ಅಂತ. ಏ ಅದೇಂಗ್ರಿ, ಬೀಗ್ರು ಬೀಗ್ರು ಬಂದ ಮೇಲೆ ಈ ನಾತ್ರಿ, ನಾವು ನಿಮ್ಮ ಮನೆ ಬರೋದು, ನೀವು ನಮ್ಮ ಮನೆ ಬರೋದು, ಅದೇ ನಮ್ಗೆ ಒಬ್ಬಕ್ಕೆ ಮಗಳು, ನಾವು ಅಂತೂ ಇಲ್ಲಿ ಬರಾರ ಮಗಳು ನೋಡಾರ, ಮತ್ತೆ ನೀವು ಬರೋದು ಹೋಗೋದ ಇದ್ದಿದ್ದಲ್ರಿ. ಇನ್ಮ್ಯಾಗ ಏನ್ ಬಿಡುಗಡೆ ಬಿಡ್ರಿ, ಮದುವೆ ಆತಲ್ಲ, ಇನ್ನು ಒಂದೇ ಅಲ್ಲನ್ರಿ ನಮ್ದು ನಿಮ್ದು ಪರಿವಾರ. ಎಂತ ಮಾತು ಮಾತಾಡ್ತೀರಿ ನೀವು? ಯಾವಾಗಾರ ಬರ್ಬೋದು, ಯಾವಾಗಾರ ಹೋಗ್ಬೋದು, ಅದಕ್ಕೇನು. ಏ ನಿಮ್ ದೊಡ್ಡ ಮನ್ಸ್ರಿ, ನಿಮ್ ದೊಡ್ಡ ಮನ್ಸನ ನಿಮ್ ದೊಡ್ಡ ಮನ್ಸನ ಎಲ್ಲ ನೋಡ್ಬೇಕಾಗೈತ್ರಿ, ನನಗೂ ಭಾಳ ಆಸೆ ಐತ್ರಿ ಅದಕ್ಕಂದ್ರಿ.